ಸರ ಲೋನ್ ಲೋನ್.
ವೀಕ್ಷಕರೇ ನಮಸ್ಕಾರ. ಮೊನ್ನೆ ಭಾನುವಾರವಷ್ಟೇ ಅಡ್ಯಾರ್ ಗಾರ್ಡನ್ಸ್ ಅಲ್ಲಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ದಶಮ ಸಂಭ್ರಮ ನಡೆದಿತ್ತು. ಈ ದಶಮ ಸಂಭ್ರಮದಲ್ಲಿ ತುಳುನಾಡ ಚಿತ್ರರಂಗದ ಖ್ಯಾತ ಕಲಾವಿದ ತುಳುನಾಡ ಮಾಣಿಕ್ಯ ಅರವಿಂದ ಬೋಳಾರ್ ಅವರು ಕೂಡ ಭಾಗವಹಿಸಿದ್ರು. ಭಾಗವಹಿಸಿದ್ದಷ್ಟೇ ಅಲ್ಲ, ಯಕ್ಷಧ್ರುವ ಪಟ್ಲ ಫೌಂಡೇಶನ್ ವತಿಯಿಂದ ಕಲಾವಿದರಿಗೆ ಮಾಡಿಕೊಡುತ್ತಿರುವಂತಹ ಅಪಘಾತ ಇನ್ಶೂರೆನ್ಸ್ ಅನ್ನ ಕೂಡ ಇವರು ಮಾಡಿಸ್ಕೊಂಡ್ರು. ಅಪಘಾತ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿಕ್ಕೆ ಇವರು ಕೌಂಟರ್ಗೆ ಆಗಮಿಸಿದ್ರು. ಕೌಂಟರಲ್ಲಿ ಆಗಮಿಸಿ ತಮ್ಮ ಆಧಾರ್ ಮಾಹಿತಿಗಳನ್ನೆಲ್ಲ ನೀಡಿ ಅಂಚೆ ಇಲಾಖೆಯ ಸಿಬ್ಬಂದಿಯೊಂದಿಗೆ ತಮ್ಮ ಮಾಹಿತಿಗಳನ್ನು ಹಂಚಿ ಇನ್ಶೂರೆನ್ಸ್ ಅನ್ನ ಮಾಡಿಕೊಂಡ್ರು. ಅದಾದ ಬಳಿಕ ತಮ್ಮ ತಂಬನ್ನ ಇನ್ಶೂರೆನ್ಸ್ ನಂಬರ್ಗೆ ಜೋಡಿಸಿಕೊಳ್ಳುವಂತ ಸಮಯದಲ್ಲಿ ತಂಬು ಸ್ವಲ್ಪ ಹೊತ್ತು ರೆಕಾಗ್ನೈಸ್ ಆಗ್ತಾ ಇರಲಿಲ್ಲ. ಈ ಸಂದರ್ಭದಲ್ಲಿ ಇವರು ಅಂಚೆ ಇಲಾಖೆ ಸಿಬ್ಬಂದಿಯ ಕಾಲನ್ನ ಕೂಡ ಎಳೆದ್ರು. ಅದಾದ ಬಳಿಕ ಇವರ ತಂಬ್ ಇಂಪ್ರೆಷನ್ ರೀಡ್ ಆಗಿ ಇವರ ಇವರ ಇನ್ಶೂರೆನ್ಸ್ ರಿಜಿಸ್ಟ್ರೇಷನ್ ಕೂಡ ಅಲ್ಲಿ ಕಂಪ್ಲೀಟ್ ಆಯ್ತು. ತದನಂತರ ಅರವಿಂದ ಬೋಳಾರ್ ಅವರು ಕಾರ್ಯಕ್ರಮ ವೀಕ್ಷಿಸಲಿಕ್ಕೆ ತೆರಳಿದ್ರು.